ಇತ್ತ mandya ಸಂಸದೆ ಸುಮಲತಾ ಅಂಬರೀಶ್ congress ಪಕ್ಷಕ್ಕೆ ಸೇರ್ಪಡೆ ಆಗ್ತಾರಾ ಅನ್ನುವಂತಹ ಚರ್ಚೆ ಶುರುವಾಗಿದೆ. ಇನ್ನು ಮತ್ತೊಂದೆಡೆಯಲ್ಲಿ ಸದ್ದಿಲ್ಲದೆ mandya ಟಿಕೆಟ್ಗಾಗಿ ಲಾಭಿ ಕೂಡ ಶುರು ಮಾಡಿದ್ರ ಸುಮಲತಾ ಅಂಬರೀಶ್. ಯಾಕಂದ್ರೆ ಒಂದೆಡೆ ಬಿಜೆಪಿ ಹಾಗೂ ಜೆಡಿಎಸ್ನ ಮೈತ್ರಿ ಆಗ್ತಾ ಇದೆ, ಮೈತ್ರಿ ಅಭ್ಯರ್ಥಿ mandya ದಲ್ಲಿ ಸ್ಪರ್ಧೆ ಮಾಡುವಂತಹ ಸಾಧ್ಯತೆ ಇದೆ. ಮೈತ್ರಿ ಟಿಕೆಟ್ ಜೆಡಿಎಸ್ಗೆ ಫೈನಲ್ ಆಗಿರುವಂತಹ ಹಿನ್ನೆಲೆಯಲ್ಲಿ congress ಪಕ್ಷ ಸೇರೋದಕ್ಕೆ ಸಜ್ಜಾದ್ರ. ಜೆಡಿಎಸ್ ಜೊತೆಗಿನ ಮೈತ್ರಿಗೆ ಆರಂಭದಿಂದಲೂ ಕೂಡ ಸುಮಲತಾ ಅವರು ಒಪ್ಪಿರಲಿಲ್ಲ. ಈಗ ಕಡೆಯ ಅಸ್ತ್ರವಾಗಿ congress ಪಕ್ಷ ಸೇರ್ಪಡೆಗೆ ಅವರು ನಿರ್ಧಾರ ಏನಾದರೂ ಮಾಡಿದ್ರ? ಇನ್ನು congress ಪಕ್ಷ ಸೇರೋದಕ್ಕೆ ಅಂತ ದೆಹಲಿ ಮಟ್ಟದಲ್ಲಿ ಸದ್ದಿಲ್ಲದೆ ಕಸರತ್ತು ಏನಾದರೂ ನಡೆಸಿದಾರ? ಸಿನಿಮಾ ತಾರೆಯರ ಮೂಲಕವೂ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಲಾಭಿ ಏನಾದರೂ ನಡೆಸ್ತಾ ಇದ್ದಾರಾ? ಇನ್ನು ಸುಮಲತಾ ಅಂಬರೀಶ್ ಅವರ ಸೇರ್ಪಡೆಗೆ cm siddaramaiah ಅವರು ಅಸ್ತು ಹೊಂದಿದ್ದಾರೆ. ಇತ್ತ ಸುಮಲತಾ ಸೇರ್ಪಡೆಗೆ dk shivakumar ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇನ್ನು ವೈರತ್ವವನ್ನ ಮರೆತು dk shivakumar ಕೋಪ ತಣಿಸೋದಕ್ಕೆ ಸುಮಲತಾ ಕೂಡ ಇತ್ತ ಕಸರತ್ತನ್ನ ನಡೆಸ್ತಾ ಇದ್ದಾರಾ? ಒಂದು ವೇಳೆ dk shivakumar ಏನಾದರೂ ಒಪ್ಪಿದ್ದೇ ಆದ್ರೆ congress ಪಕ್ಷವನ್ನ ಸೇರಿ mandya ಅಭ್ಯರ್ಥಿಯಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೊದಲಿನಿಂದಲೂ ಕೂಡ ಯಾವಾಗ ಬಿಜೆಪಿ ಹಾಗೂ ಜೆಡಿಎಸ್ನ ನಡುವೆ ಮೈತ್ರಿ ಆಗ್ತಾ ಇತ್ತು, ಆ ಸಂದರ್ಭದಲ್ಲೇ ಅವರು ಅದನ್ನ ತೀವ್ರವಾಗಿ ವಿರೋಧ ಕೂಡ ಮಾಡ್ತಾ ಇದ್ರು. ಒಂದು ವೇಳೆ ಬಿಜೆಪಿ ಜೊತೆಯಲ್ಲಿ ಜೆಡಿಎಸ್ನ ಮೈತ್ರಿ ಆಗಿದ್ದೇ ಆದ್ರೆ ಆ ಸಂದರ್ಭದಲ್ಲಿ ಟಿಕೆಟ್ ಸಿಗೋದಿಲ್ಲ ಅನ್ನುವಂತಹ ಒಂದು ವಿಷಯ ಕೂಡ ಸ್ಪಷ್ಟವಾಗಿತ್ತು. ಹೀಗಾಗಿ ಈಗ mandya ದ ಟಿಕೆಟ್ ಕೈ ತಪ್ಪುವಂತಹ ಸಾಧ್ಯತೆ ಇದೆ. ಬಿಜೆಪಿ ಜೆಡಿಎಸ್ ಎರಡೂ ಕೂಡ ಮೈತ್ರಿಯಾಗಿದೆ. ಈಗ ಕಡೆಯ ಅಸ್ತ್ರವಾಗಿ congress ಪಕ್ಷ ಸೇರ್ಪಡೆಗೆ ಸುಮಲತಾ ಅಂಬರೀಶ್ ಅವರು ಏನಾದರೂ ನಿರ್ಧಾರ ಮಾಡಿದ್ರ? ಅದೇ ರೀತಿಯಾಗಿ congress ಪಕ್ಷ ಸೇರೋದಕ್ಕೆ ದೆಹಲಿ ಮಟ್ಟದಲ್ಲಿ ಸದ್ದಿಲ್ಲದೆ ಕಸರತ್ತ ಕಸರತ್ತನ್ನ ಏನಾದರೂ ನಡೆಸ್ತಾ ಇದ್ದಾರಾ? ಇನ್ನು ಮತ್ತೊಂದೆಡೆಯಲ್ಲಿ ಸಿನಿಮಾ ತಾರೆಯರ ಮೂಲಕವೂ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. cm siddaramaiah ಒಪ್ಕೊಂಡಿದ್ದಾರೆ. ಆದರೆ dk shivakumar ಕೋಪವನ್ನ ತಣಿಸೋದಕ್ಕೆ ಏನಾದರೂ ಕೆಲಸವನ್ನ ಮಾಡ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆ ಇದೀಗ ಎದುರಾಗ್ತಾ ಇರುವಂಥದ್ದು.